ಇದು ಕೇವಲ ಒಂದು ಸರ್ಕಾರದ ಪರವಾಗಿ ಅಥವಾ ಸರ್ಕಾರದ ವಿರುದ್ಧವಾದ ಚಳುವಳಿ ಅಲ್ಲ. ಇದು ನಮ್ಮ ಚಳುವಳಿ. ಯಾವ ಸರ್ಕಾರವಿದ್ದರೂ ಅದನ್ನು ಕೇಳುವುದು ನಮ್ಮ ಧರ್ಮ. ಅದರ ನಂತರ ಅದು ಸೋಲು ಗೆಲುವು ಅನ್ನತಕ್ಕಂಥದ್ದು ರಾಜಕೀಯ ವಿಶ್ಲೇಷಣೆಯ ಹೊರತು ಈ ಧರ್ಮದ ಒಂದು ಹೋರಾಟದಿಂದ ಸೋಲು ಗೆಲುವು ಯಾರಿಗೂ ಇರೋದಿಲ್ಲ.
ಬುದ್ಧ, ಜೈನ, ಸಿಕ್ಕ ಹೆಂಗೆ ಸಿಕ್ಕಿದೆ ಆ ರೀತಿಯಲ್ಲಿ ನಮ್ಗೆ ಪ್ರತ್ಯೇಕ ಕಾಲಮ್ ಸಿಕ್ಲಿ ಸಿಗಲಿಲ್ಲ. ಇತರೆ ಅನ್ನುವಂಥ ಒಂದು ಕಾಲಮ್ನಲ್ಲಿ ಲಿಂಗಾಯತ ಅಂತ ಬರೆಸ್ಬೇಕು ಅಂತ ಸ್ಪಷ್ಟವಾಗಿ ಹೇಳ್ತಾ ಹೇಳಿದ್ದೀವಿ.
ಸಿದ್ದರಾಮಯ್ಯನವರು ಬಹಳ ದೊಡ್ಡ ಕೆಲಸ ಏನು ಅಂತಂದರೆ, ಸಿದ್ದರಾಮಯ್ಯನವರು ಸಮಾಜವಾದಿಯಾಗಿರ್ತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥ ಒಬ್ಬ ಹೋರಾಟಗಾರರು. ಅವರು ಮೊದಲಿಂದನೂ ಬಸವಣ್ಣನವರ ಬಗ್ಗೆ ಭಕ್ತಿ ಗೌರವವನ್ನು ಇಟ್ಟುಕೊಂಡು ಬಂದವರು. ಹಾಗಾಗಿ ಸಾಂಸ್ಕೃತಿಕ ನಾಯಕ ಅನ್ನತಕ್ಕಂಥದ್ದನ್ನು ಅವರು ಘೋಷಣೆ ಮಾಡಿದ್ರು. ಎರಡನೇದಾಗಿ ಎಲ್ಲ ಕಡೆಯಲ್ಲಿ ಬಸವಣ್ಣನವರ ಭಾವಚಿತ್ರವನ್ನು ಇಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ರು.
ನಾಳೆ ಸಮಾರೋಪ ಸಮಾರಂಭಕ್ಕೆ ಜೈ ಮೃತ್ಯುಂಜಯ ಸ್ವಾಮಿಗಳು, ಪಂಚಮಸಾಲಿ ಸ್ವಾಮಿಗಳು ಈ ಸಮಾರಂಭಕ್ಕೆ ಬರಲಿಕ್ಕೆ ಬರ್ತಾ ಇದ್ದಾರೆ. ಕೆಲವರು ಈ ಬಸವ ತತ್ವ ಒಪ್ಪಲಾರದವರು ಕೆಲವು ಸ್ವಾಮಿಗಳು ಅದಾರ. ಅವರು ಅದು ಅವರು ಅವ್ರದ್ದು ಅವರೇ ದಾರಿ, ನಮ್ಮ ನಮಗೆ ದಾರಿ.
ಬಹಳ ಮುಖ್ಯವಾದ ಒಂದು ಪ್ರಶ್ನೆ ಇದು. ಇವತ್ತಿನ ಅನಿವಾರ್ಯತೆ ಅಲ್ಲ. ಈ ದೇಶದ ಚಾತುರ್ವರ್ಣ ವ್ಯವಸ್ಥೆಯ ಒಂದು ಸಮಸ್ಯೆಗೆ ಒಳ್ಳೆಯ ಔಷಧಿಯನ್ನು ಕೊಟ್ಟಿರ್ತಕ್ಕಂಥ ಒಂದು ಸಾವಿರ ವರ್ಷದ ಹಿಂದೆ ಬಂದಿರತಕ್ಕಂತಹ ಒಂದು ಬಸವ ಧರ್ಮದ ಚಳುವಳಿ ಇದು. ಈ ಚಳುವಳಿ ಒಂದು ಸಾವಿರ ವರ್ಷದಿಂದ ನಡ್ಕೊಂಡು ಬಂದಿದೆ ಇದು. ಅದು ಇತ್ತೀಚೆಗೆ ಪ್ರಜಾಪ್ರಭುತ್ವದ ವ್ಯವಸ್ಥೆ ಒಳಗಡೆ ಪುನಃ ಮತೀಯವಾದಿಗಳು, ಕೋಮುವಾದಿಗಳ ಮಧ್ಯದಲ್ಲಿ ಎಲ್ಲೋ ಒಂದು ಕಡೆ ಬಸವ ತತ್ವ, ಬಸವ ಧರ್ಮ ನಶಿಸಿ ಹೋಗುವಂಥ ಕಾಲದಲ್ಲಿ ನಾವೆಲ್ಲರೂ ಸಹ ಬಸವ ತತ್ವವನ್ನು ಒಪ್ಪಿರ್ತಕ್ಕಂಥ ಮಠಾಧೀಶರು ಮತ್ತು ಬಸವಣ್ಣನವರ ತತ್ವ ಉಳಿಬೇಕನ್ನತಕ್ಕಂಥ ವ್ಯವಸ್ಥೆ ಒಳಗಡೆ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಅನ್ನತಕ್ಕಂಥ ಒಕ್ಕೂಟವನ್ನು ಮಾಡಿಕೊಂಡು ಪರಮ ಪೂಜ್ಯ ಬಸವಲಿಂಗ ಪಟ್ಟದ್ದೇವರ ಅಧ್ಯಕ್ಷತೆ ಒಳಗಡೆ ಇಡೀ ಕರ್ನಾಟಕದಾದ್ಯಂತ ಜಿಲ್ಲೆಗಳಲ್ಲಿ ಇದನ್ನು ಸಂಚರಿಸಿಕೊಂಡು ಬಂದಿದ್ದೇವೆ. ಇದರ ಉದ್ದೇಶ ಕೇವಲ ಒಂದು ಮತೀಯವಾದದ ವಿರುದ್ಧ ಅಲ್ಲ, ಕೋಮುವಾದದ ವಿರುದ್ಧ ಅಲ್ಲ. ಇದು ಬಹಳ ಮುಖ್ಯವಾಗಿ ಈ ಅಭಿಯಾನದ ಮೂಲ ಉದ್ದೇಶ ಮನುಷ್ಯ ವೈಚಾರಿಕತೆಯಿಂದ ಬದುಕಬೇಕು, ಅದಕ್ಕಿಂತ ಮೂಢನಂಬಿಕೆ, ಅಂಧಾನುಕರಣೆ, ಅಂಧಶ್ರದ್ಧೆಯಿಂದ ಹೊರಗೆ ಬರಬೇಕು, ನಮ್ಮ ರೈತರು ಒಳ್ಳೆ ರೀತಿಯಲ್ಲಿ ಬದುಕಬೇಕು, ವ್ಯಸನಮುಕ್ತ ಸಮಾಜವನ್ನು ಕಟ್ಟಲಿಕ್ಕೆ ಹುಡುಗರನ್ನು ನಾವು ಈ ದಾರಿಗೆ ತರಬೇಕಾದ ಅವಶ್ಯಕತೆ ಇದೆ. ಅದಕ್ಕಿಂತ ಹೆಚ್ಚಾಗಿ ಈ ದೇಶದಲ್ಲಿ ನಡೀತಿರ್ತಕ್ಕಂಥ ವಿಚಾರಗಳು ಮತ್ತು ಅನೇಕ ರೀತಿಯ ಸಮಸ್ಯೆಗಳಿಗೆ ಉತ್ತರ ಕೊಡುವಂಥ ಒಂದು ಸಂದೇಶವಾಗಿ ಈ ಬಸವ ಸಂಸ್ಕೃತಿ ಯಾತ್ರೆಯನ್ನು ನಾವು ತೆಗೆದುಕೊಂಡು ಬಂದಿದ್ದೇವೆ. ಇಂತಹ ಬಸವ ಸಂಸ್ಕೃತಿ ಯಾತ್ರೆ ಇದು ಮಾನವ ಕುಲದ ಅಸ್ಮಿತೆಗೆ ಗೌರವ ಕೊಡಬೇಕನ್ನತಕ್ಕಂಥ ಒಂದು ಸಂದೇಶವನ್ನು ಹೊತ್ತುಕೊಂಡು ಈ ಯಾತ್ರೆ ಹೊರಟಿದೆ.
ಸಿದ್ಧಗಂಗೆ ಸ್ವಾಮೀಜಿಯವರು ಇದಕ್ಕೆ ಪ್ರೋತ್ಸಾಹ ಇದ್ದಾರೆ. ನಮ್ಮ ಮಠಾಧಿಪತಿಗಳ ಒಕ್ಕೂಟದ ಒಂದು ಕಾರ್ಯಕ್ರಮವನ್ನು ಅವರ ಮಠದಲ್ಲಿನೇ ನಮ್ಗೆ ನಡೆಸಿಕೊಟ್ಟಿದ್ದಾರೆ. ಎಲ್ಲ ಸುಮಾರು ನೂರಾರು ನೂರು ಇನ್ನೂರು ಜನ ಸ್ವಾಮಿಗಳು ವಚನ ಕಮ್ಮಟ ಅನ್ನುವಂಥ ಒಂದು ಮೂರು ದಿವಸದ ಒಂದು ಕಾರ್ಯಾಗಾರ ಅವರು ನಡೆಸಿಕೊಟ್ಟಿದ್ದಾರೆ. ಈ ದೃಷ್ಟಿಯಿಂದ ನಮ್ಮ ಈ ಬಸವ ಸಂಸ್ಕೃತಿಯ ಅಭಿಯಾನಕ್ಕೆ ಅವರು ಪ್ರೋತ್ಸಾಹದಾಯಕ ಅದಾರೆ. ಮತ್ತು ನಾಳೆ ಸಮಾರೋಪ ಸಮಾರಂಭಕ್ಕೆ ಅವ್ರ ಸನ್ನಿಧಾನದಲ್ಲಿನೇ ಈ ಕಾರ್ಯಕ್ರಮ ನಡೀತಾ ಇದೆ. ಆ ದೃಷ್ಟಿಯಿಂದ ಅವರೇನು ಇದಕ್ಕೆ ಬಿಟ್ಟಿಲ್ಲ. ಇನ್ನು ಉಳಿದ ಕೆಲವು ಸ್ವಾಮಿಗಳವರು ಅದಕ್ಕೆ ನಮ್ಮದು ವಿರೋಧ ಅಂತ ಹರ ಅಂತ ನಾನು ಹೇಳಂಗಿಲ್ಲ. ಆದ್ರೆ ಅವ್ರ ಕಾರ್ಯ ಒತ್ತಡ ದೊಡ್ಡ ಏನಾದರೂ ಕಾರಣ ಇರ್ಬೋದು. ಆದ್ರೆ ಈ ಬಸವ ಸಂಸ್ಕೃ ಸಂಸ್ಕೃತಿ ಅಭಿಯಾನಕ್ಕೆ ನಮ್ಮ ವಿರೋಧ ಇದೆ ಅನ್ನುವಂಥ ಅಭಿಪ್ರಾಯ ಎಲ್ಲಿನೂ ವ್ಯಕ್ತ ಮಾಡಿಲ್ಲ ಅವರು. ಆ ಆ ದೃಷ್ಟಿಯಿಂದ ಅವರು ಪ್ರ ಕೆಲವರು ಪ್ರತ್ಯಕ್ಷವಾಗಿ, ಕೆಲವರು ಪರೋಕ್ಷವಾಗಿ ಎಲ್ಲರೂ ಇದಕ್ಕೆ ಬೆಂಬಲನೇ ಅದಾರ. ಕೆಲವರು ಈ ಬಸವ ತತ್ವ ಒಪ್ಪಲಾರದವರು ಕೆಲವು ಸ್ವಾಮಿಗಳು ಅದಾರ. ಅವರು ಅದು ಅವರು ಅವ್ರದ್ದು ಅವ್ರಿಗೆ ದಾರಿ, ನಮ್ಮ ನಮಗೆ ದಾರಿ. ಆ ದೃಷ್ಟಿಯಿಂದ ಬಸವಣ್ಣನ ತ ಬಸವಣ್ಣನವರೇ ಧರ್ಮಗುರು, ವಚನ ಸಾಹಿತ್ಯನೇ ಧರ್ಮಗ್ರಂಥ ಒಪ್ಪುವಂಥವ್ರು ನಾವೆಲ್ಲರೂ ಒಂದೇ ಇದ್ವಿ, ಭಿನ್ನಿಲ್ಲ. ಕೆಲವರು ಒತ್ತಡದಿಂದ ಬರಲಿಕ್ಕಿಲ್ಲ ಅಷ್ಟೇ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ನಾಳೆ ಸಮಾರೋಪ ಸಮಾರಂಭಕ್ಕೆ ಜೈ ಮೃತ್ಯುಂಜಯ ಸ್ವಾಮಿಗಳು, ಪಂಚಮಸಾಲಿ ಸ್ವಾಮಿಗಳು ಈ ಸಮಾರಂಭಕ್ಕೆ ಬರಲಿಕ್ಕೆ ಬರ್ತಾ ಇದ್ದಾರೆ. ಅವರು ದೊಡ್ಡ ಸಮಾಜ ಇದೆ, ಅವರು ಹೃದಯ ತುಂಬ ಬಸವಣ್ಣವರನ್ನೇ ತುಂಬಿಕೊಂಡಿದ್ದಾರೆ. ಅದಕ್ಕೆ ಅವರು ನಾಳೆ ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ, ಅದರಲ್ಲಿ ಏನೂ ಸಂಶಯ ಬೇಡ.
ಇದು ಕೇವಲ ಒಂದು ಸರ್ಕಾರದ ಪರವಾಗಿ ಅಥವಾ ಸರ್ಕಾರದ ವಿರುದ್ಧವಾದ ಚಳುವಳಿ ಅಲ್ಲ ಇದು. ಬಹಳ ಜನರಲ್ಲಿ ಇದೊಂದು ಗೊಂದಲ ಇದೆ. ನಮ್ಮ ಚಳುವಳಿ ಯಾವ ಸರ್ಕಾರವಿದ್ದರೂ ಅದನ್ನು ಕೇಳುವುದು ನಮ್ಮ ಧರ್ಮ.
ಅದು ನಮ್ಮ ಕರ್ತವ್ಯ. ಹಾಗೆ ಸಿದ್ದರಾಮಯ್ಯನ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಾವು ಈ ಲಿಂಗಾಯತ ಧರ್ಮ ಅನ್ನತಕ್ಕಂಥದ್ದನ್ನು ಸ್ವತಂತ್ರ ಧರ್ಮ ಆಗಬೇಕನ್ನತಕ್ಕಂಥದ್ದನ್ನು ನಾವು ಚಳುವಳಿ ಮಾಡಿರ್ತಕ್ಕಂಥದ್ದು ನಮ್ಮ ಸಮುದಾಯ. ಆ ಸಂದರ್ಭದಲ್ಲಿ ನಾಗಮೋಹನ್ ದಾಸ್ ಆಯೋಗದ ಒಂದು ಆಯೋಗವನ್ನು ರಚನೆ ಮಾಡಿ ಸರ್ಕಾರ ಮಾಡುವ ಕೆಲಸವನ್ನು ಅವರು ಮಾಡಿದ್ದಾರೆ. ಅದರ ನಂತರ ಅದು ಸೋಲು ಗೆಲುವು ಅನ್ನತಕ್ಕಂಥದ್ದು ರಾಜಕೀಯ ವಿಶ್ಲೇಷಣೆಯ ಹೊರತು ಈ ಧರ್ಮದ ಒಂದು ಹೋರಾಟದಿಂದ ಸೋಲು ಗೆಲುವು ಯಾರಿಗೂ ಇರೋದಿಲ್ಲ, ಯಾರಿಗೂ ಇರೋದಿಲ್ಲ ಇದರೊಳಗಡೆ. ಆದರೆ ಸಿದ್ದರಾಮಯ್ಯನವರು ಬಹಳ ದೊಡ್ಡ ಕೆಲಸ ಏನು ಅಂತಂದರೆ, ಸಿದ್ದರಾಮಯ್ಯನವರು ಸಮಾಜವಾದಿಯಾಗಿರ್ತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥ ಒಬ್ಬ ಹೋರಾಟಗಾರರು. ಅವರು ಮೊದಲಿಂದನೂ ಬಸವಣ್ಣನವರ ಬಗ್ಗೆ ಭಕ್ತಿ ಗೌರವವನ್ನು ಇಟ್ಟುಕೊಂಡು ಬಂದವರು. ಹಾಗಾಗಿ ಸಾಂಸ್ಕೃತಿಕ ನಾಯಕ ಅನ್ನತಕ್ಕಂಥದ್ದನ್ನು ಅವರು ಘೋಷಣೆ ಮಾಡಿದ್ರು. ಎರಡನೇದಾಗಿ ಎಲ್ಲ ಕಡೆಯಲ್ಲಿ ಬಸವಣ್ಣನವರ ಭಾವಚಿತ್ರವನ್ನು ಇಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ರು. ಮೂರನೇದು ಬಹಳ ಮುಖ್ಯವಾಗಿ ಅವರು ಎಲ್ಲಿ ಹೋದರೂ ಸಹ ಬಸವ ಜಯಂತಿಯನ್ನು ಸಾರ್ವತ್ರಿಕವಾಗಿ ಸರ್ಕಾರದ ವತಿಯಿಂದ ಮಾಡಲಿಕ್ಕೆ ಪ್ರಯತ್ನವನ್ನು ಪಟ್ಟಿದ್ದಾರೆ. ಅವರು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅನ್ನತಕ್ಕಂಥ ಘೋಷಣೆ ಮಾಡಿರೋದರಿಂದ ನಮ್ಮ ಬಸವ ತತ್ವದ ಎಲ್ಲ ಮಠಾಧಿಪತಿಗಳ ಒಕ್ಕೂಟ ಬಸವ ಭಕ್ತರ ಆಶಯ ಇತ್ತು, ಅವರನ್ನು ಗೌರವಿಸಬೇಕು, ಸತ್ಕರಿಸಬೇಕು ಅನ್ನತಕ್ಕಂಥದ್ದು ನಮ್ಮ ಕರ್ತವ್ಯವೂ ಇದೆ. ಮತ್ತು ಅವರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ಕೊಡುವ ಗೌರವವೂ ನಮ್ಮೆಲ್ಲರ ಅಭಿಪ್ರಾಯ ಇರುವುದರಿಂದ ಈ ಬಸವ ಸಂಸ್ಕೃತಿ ಅಭಿಯಾನದ ಸಮಾರೋಪ ಸಮಾರಂಭದಲ್ಲಿ ಮುಖ್ಯಮಂತ್ರಿಗಳನ್ನು ಕರೆಸಿ ನಾವೆಲ್ಲರೂ ಗೌರವಿಸುವುದು ನಾಡಿನ ಹಿತಚಿಂತಕರು ಮತ್ತು ನಾಡಿನ ಪ್ರಜೆಗಳಿಗೆಲ್ಲರಿಗೂ ಸಹ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಅವರು ಮಾಡಿರೋದರಿಂದ ಅವರನ್ನು ಗೌರವಿಸುವುದು ನಮ್ಮೆಲ್ಲರ ಕರ್ತವ್ಯ ಇರೋದರಿಂದ ಗೌರವಿಸ್ತಾ ಇದ್ದೇವೆ ಹೊರತು ಇದು ಯಾವುದೇ ರೀತಿಯಾದಂಥ ರಾಜಕೀಯ ವ್ಯವಸ್ಥೆಯಲ್ಲ. ಇದನ್ನು ರಾಜಕೀಯ ವಿಶ್ಲೇಷಣಕಾರರು ಅಥವಾ ಪತ್ರಿಕಾ ಮಾಧ್ಯಮದ ಕೆಲವು ಪತ್ರಿಕಾ ಮಾಧ್ಯಮ ವಿಶ್ಲೇಷಣೆ ಮಾಡ್ಬೋದು, ಆದರೆ ಇದರೊಳಗೆ ಯಾವುದೇ ರಾಜಕೀಯ ಇಲ್ಲ. ಇದು ನಾಡ ಆಳುವಂತಹ ವ್ಯಕ್ತಿಗೆ ಕೊಡುವಂಥ ಗೌರವ, ಅದನ್ನು ನಾಳೆ ಅವರಿಗೆ ಗೌರವ ಕೊಡ್ತೇವೆ ನಾವು.
ನಾವು ಸುಮಾರು ಐದುನೂರು ಜನ ಮಠಾಧಿಪತಿಗಳು ಎಲ್ಲರೂ ಸೇರಿಕೊಂಡು ನಮ್ಮದೆಲ್ಲ ನಿರ್ಧಾರ ಎಲ್ಲ ಜಿಲ್ಲೆಯಾದ್ಯಂತ ನಾವು ಹೇಳ್ತಾ ಬಂದಿದ್ದೀವಿ. ಈಗಲೂ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ಧರ್ಮ ಅನ್ನುವಂಥ ಪ್ರತ್ಯೇಕ ಕಾಲಮ ನಮಗೆ ಸಿಕ್ಕಿಲ್ಲ ಇನ್ನೂ. ಬುದ್ಧ, ಜೈನ, ಸಿಕ್ಕ ಹೆಂಗೆ ಸಿಕ್ಕಿದೆ ಆ ರೀತಿಯಲ್ಲಿ ನಮಗೆ ಪ್ರತ್ಯೇಕ ಕಾಲಮ್ ಸಿಕ್ಕಲಿ ಸಿಗಲಿಲ್ಲ. ಇತರೆ ಅನ್ನುವಂಥ ಒಂದು ಕಾಲಮ್ದಲ್ಲಿ ಲಿಂಗಾಯತ ಅಂತ ಬರೆಸ್ಬೇಕು ಅಂತ ಸ್ಪಷ್ಟವಾಗಿ ಹೇಳ್ತಾ ಹೇಳಿದ್ದೀವಿ, ಹೇಳ್ತಾ ಇದ್ದೀವಿ. ಅದು ನಮ್ಮ ಸ್ಪಷ್ಟ ಎಲ್ಲ ಮಠಾಧಿಪತಿಗಳ ನಿರ್ಧಾರವೂ ಹೌದು. ಆ ನಂತರ ಜಾತಿ ಕಾಲಮ್ದಲ್ಲಿ ಅವರವರ ಲಿಂಗಾಯತ ಬಣಜಿಗ, ಲಿಂಗಾಯತ ಪಂಚಮಸಾಲಿ ಏನದ ಅದು ಅವ್ರು ಬರ್ಕೋಬೋದು. ಉಪಜಾತಿಯಲ್ಲಿ ಅವ್ರದ್ದು ಏನದ ಅದು ಬರ್ಕೋಬೋದು. ಆದರೆ ಇತರೆ ಅನ್ನುವ ಕಾಲಂದಲ್ಲಿ ದ ನಮಗೆ ಪ್ರತ್ಯೇಕ ಧರ್ಮ ಸಿಗದೇ ಇರೋದ್ರಿಂದ ಇತರೆ ಅನ್ನುವ ಕಾಲಂ ಹೊಡೆದ್ರೆ ಅಲ್ಲಿ ಲಿಂಗಾಯತ ಅಂತೆ ಬರ್ಸ್ಬೇಕು ಅಂತ ನಾವೆಲ್ಲ ಮಠಾಧೀಶರು ಒಕ್ಕಟ್ಟದಿಂದ ನಾವು ಹೇಳ್ತಾ ಇದ್ದೀವಿ. ಅದನ್ನು ನಾಡಿನುದ್ದಕ್ಕೂ ಬರೆಸ್ತಾ ಇದ್ದಾರೆ. ಕೆಲವರು ಅವರು ಕೆಲವರು ಏನೋ ಹೇಳ್ತಾ ಇದ್ದಾರೆ, ಚಾರು ಚೂರು ಹೇಳ್ತಾ ಇದ್ದಾರೆ. ಅದು ನಮಗದು ಸಂಬಂಧ ಇಲ್ಲ. ನಮ್ದು ನಮ್ದೆಲ್ಲ ಮಠಾಧೀಶರ ಒಕ್ಕೂಟ ಒಕ್ಕೊರಲಿನ ಧ್ವನಿ ಏನಂದ್ರೆ ಲಿಂಗಾಯತ, ಇತರ ಕಾಲಂದಲ್ಲಿ ಲಿಂಗಾಯತ ಅನ್ನೋದು ನಮ್ಮ ದೃಢ ನಿರ್ಧಾರ. ನಮ್ಮ ಸರ್ಕಾರ ಸುಮಾರು ಆರುನೂರು ಕೋಟಿ ಆರುನೂರು ಕೋಟಿ ರೂಪಾಯಿಗಿಂತಲೂ ಹೆಚ್ಚಿನ ಹಣವನ್ನು ಕೊಟ್ಟು ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನು ನಿರ್ಮಾಣ ಮಾಡ್ತಾ ಇದೆ. ಆ ಅನುಭವ ಮಂಟಪ ಸ್ಥಾವರ ಆಗಬಾರ್ದು, ಅದು ಜಂಗಮ ಸ್ವರೂಪ ಪಡಿಬೇಕಾದ್ರೆ, ಅದು ಜಂಗಮತ್ವ ಪಡಿಬೇಕಾದ್ರೆ ಅಲ್ಲಿ ವಚನ ವಿಶ್ವವಿದ್ಯಾಲಯ ಅನ್ನುವಂಥ ಬೇಡಿಕೆ ನಾವು ಮುಖ್ಯಮಂತ್ರಿಗಳು ಬಸವ ಕಲ್ಯಾಣದಲ್ಲಿ ಬಂದಾಗಲೇ ನಾವು ಬೇಡಿಕೆ ಇಟ್ಟಿದ್ದೀವಿ. ಅವರು ಮುಂದಿನ ವರ್ಷ ಇದನ್ನು ನಾವು ನಿರ್ಣಯ ತಗೊಂಡು ಮಾಡ್ತೀವಿ ಅಂತ ಅಲ್ಲಿ ಘೋಷಣೆನೂ ಮಾಡಿದರು. ಅದನ್ನು ನಾಳೆ ನೆನಪು ಕೊಟ್ಟು ಅದನ್ನು ಮುಂದೆ ಇಡಬೇಕಂತ ನಮ್ದೆಲ್ಲರದ್ದು ಆಲೋಚನೆ ಅದ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಆ ದೃಷ್ಟಿಯಿಂದ ವಚ ಹೆಂಗೆ ಸಂಸ್ಕೃತ ವಿಶ್ವವಿದ್ಯಾಲಯ ಇದೆಯೋ, ಸಂಗೀತ ವಿಶ್ವವಿದ್ಯಾಲಯ ಇದೆಯೋ, ಜನಪದ ವಿಶ್ವವಿದ್ಯಾಲಯ ಇದೆಯೋ, ಅದೇ ಮಾದರಿಯಲ್ಲಿ ವಚನ ವಿಶ್ವವಿದ್ಯಾಲಯ ಬೇಕು. ಆ ವಚನ ವಿಶ್ವವಿದ್ಯಾಲಯದಿಂದ ಈ ಬಸವಣ್ಣನವರ ಸಾಂಸ್ಕೃತಿಕ ನಾಯಕ ಇರುವುದರಿಂದ, ವಚನಗಳು ವಿಶ್ವಮಾನ್ಯ ಇರುವುದರಿಂದ ಇಡೀ ಜಗತ್ತಿನ ಗಮನ ಈ ವಚನ ವಿಶ್ವವಿದ್ಯಾಲಯ ಕಡೆ ಸೆಳೀತು. ಯಾರೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಚನ ಅಧ್ಯಯನ ಅಭ್ಯಾಸದ ಬಗ್ಗೆ ತಿಳ್ಕೊಬೇಕಂದ್ರೆ ನೇರವಾಗಿ ವಚನ ವಿಶ್ವವಿದ್ಯಾಲಯಕ್ಕೆ ಬರ್ತಾರೆ. ಆ ದೃಷ್ಟಿಯಿಂದ ವಚನ ವಿಶ್ವವಿದ್ಯಾಲಯವನ್ನು ಬೇಡಿಕೆ ಇಡಬೇಕು ಅಂತ ನಮ್ದೆಲ್ಲ ಸ್ವಾಮೀಜಿಯವರ ಇಚ್ಛೆ ಇದೆ. ಅದನ್ನು ಅವರು ಈಗಾಗಲೇ ಅದನ್ನು ಸು ಸು ಸೂಚ್ಯವಾಗಿ ಅದನ್ನು ನಾನು ಮಾಡ್ತೀನಿ ಅನ್ನುವಂಥ ಮಾತನ್ನು ಕೊಟ್ಟಿದ್ದಾರೆ ಅವರು.
ಬಹಳ ಮುಖ್ಯವಾಗಿ ಇಲ್ಲಿರ್ತಕ್ಕಂಥವರು ವಿರಕ್ತ ಮಠಾಧೀಶರು ಇದ್ದಾರೆ, ಹಿರೇಮಠದ ಪಟ್ಟದ್ದೇವರು ಮಠದ ಪೂಜ್ಯರೇ ಇದಕ್ಕೆ ಅಧ್ಯಕ್ಷರಿದ್ದಾರೆ. ಹೀಗಾಗಿ ಇಲ್ಲಿ ವಿರಕ್ತ, ಪಟ್ಟದ್ದೇವರು, ಜಂಗಮ ಅನ್ನತಕ್ಕಂಥ ಭೇದ ಭಾವಗಳು ಯಾವುದೂ ಇಲ್ಲ. ಎಲ್ಲ ಸಮುದಾಯದವರಿದ್ದಾರೆ, ಬಸವ ಭಕ್ತರಿದ್ದಾರೆ, ಬಸವಧರ್ಮ ಪೀಠದ ಪರಮ ಪೂಜ್ಯ ಜಗದ್ಗುರುಗಳಿದ್ದಾರೆ, ಸಾಣೆಹಳ್ಳಿ ಶ್ರೀಗಳವರಿದ್ದಾರೆ, ತೋಂಟದಾರ್ಯ ಮಠದ ಸ್ವಾಮಿಗಳಿದ್ದಾರೆ. ಎಲ್ಲ ವಿರಕ್ತ ಮಠಾಧೀಶರು ಇದರೊಳಗಡೆ ಇದ್ದಾರೆ. ಒಂದು ಐದು ನೂರು ಜನ ಇದ್ದಾರೆ. ಬೋವಿ ಪೀಠದವರಿದ್ದಾರೆ, ಮಾದಾರ ಚೆನ್ನಯ್ಯನ ಪೀಠದವರಿದ್ದಾರೆ, ಪಂಚಮಶಾಲಿ ಪೀಠದವರಿದ್ದಾರೆ, ಕುಂಚಿಟಿಗರ ಪೀಠದವರಿದ್ದಾರೆ, ಉರ್ಲಿಂಗ ಪೆದ್ದಿ ಪೀಠದವರಿದ್ದಾರೆ, ಮತ್ತು ಹಡಪದ ಅಪ್ಪಣ್ಣನ ಪೀಠದವರಿದ್ದಾರೆ. ಎಲ್ಲ ಸಮುದಾಯದ ಪೀಠದವರು ಇದ್ದಾರೆ ಇದರೊಳಗಡೆ.
ಸುಪ್ರೀಂ ಕೋರ್ಟೇ ಹಿಂದೂ ಅನ್ನತಕ್ಕಂಥ ಒಂದು ಧರ್ಮ ಅಲ್ಲ ಅನ್ನತಕ್ಕಂಥದ್ದನ್ನು ಅಭಿಪ್ರಾಯ ವ್ಯಕ್ತಪಡಿಸಿದೆ. ಅದನ್ನು ಈ ದೇಶದ ಪ್ರಧಾನಮಂತ್ರಿಗಳು ಸಹ ಹೇಳಿದ್ದಾರೆ. ಹಿಂದೂ ಅನ್ನತಕ್ಕಂಥದ್ದು ಒಂದು ಜೀವನದ ಪದ್ಧತಿ ಅನ್ನತಕ್ಕಂಥದ್ದು ಈ ದೇಶದೊಳಗಡೆ ಇರತಕ್ಕಂಥದ್ದು ನಾವೆಲ್ಲರೂ ನೋಡಿದ್ದೇವೆ. ಹಾಗಾಗಿ ಒಂದು ಸ್ವಲ್ಪ ಜನರಲ್ಲಿ ರಾಜಕೀಯವನ್ನು ಬೆರೆತುಕೊಂಡು ಮಾಡ್ತಕ್ಕಂಥ ಮಾತುಗಳು ನಡೀತಾ ಇರ್ತದೆ ಹೊರತು ನಮ್ಮ ಲಿಂಗಾಯತ ಧರ್ಮದ ಪ್ರತಿನಿಧಿಗಳಾಗಲಿ ಲಿಂಗಾಯತ ಸಮುದಾಯದ ಜನಾಂಗದವರಾಗಲಿ ಪ್ರಜ್ಞಾವಂತರಾಗಿದ್ದಾರೆ. ಅವರು ಪ್ರಜ್ಞಾವಂತರಾಗಿ ಈ ಸಲದ ವ್ಯವಸ್ಥೆ ಒಳಗಡೆ ಅವರು ಒಳ್ಳೆಯ ಸ್ಪಷ್ಟೀಕರಣದ ದಾರಿಯಲ್ಲಿ ಸಂಸ್ಕೃತಿ ಅಭಿಯಾನದ ಲಾಭವನ್ನು ಪಡೆದುಕೊಳ್ಳೋದಕ್ಕಿಂತ ಜ್ಞಾನವನ್ನು ಪಡೆದುಕೊಂಡು ಅವರು ಸ್ಪಷ್ಟೀಕರಣಕ್ಕೆ ಬಂದಿದ್ದಾರೆ ಅನ್ನತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ. ಪ್ರತಿರೋಧ ಮತ್ತು ವಿರೋಧ ಇರ್ತಕ್ಕಂಥದ್ದು ಸಮಾಜದಲ್ಲಿ ಸಹಜ. ಆದರೆ ಯಾವುದೇ ರೀತಿಯಲ್ಲೂ ಸಹ ನಮ್ಮಲ್ಲಿ ಗೊಂದಲಗಳಿಲ್ಲ, ನಮ್ಮ ಸಮುದಾಯದ ಗೊಂದಲಗಳಿಲ್ಲ, ನಮ್ಮ ಮಠಾಧಿಪತಿಗಳ ಒಕ್ಕೂಟದಲ್ಲಿ ಗೊಂದಲಗಳಿಲ್ಲ, ಮತ್ತು ಎಲ್ಲರೂ ಸಹ ಸ್ಪಷ್ಟೀಕರಣದಲ್ಲಿ ಇದ್ದಾರೆ. ಅದು ಸಹಜವಾಗಿ ಬಸವ ತತ್ವನನ್ನ ಬಸವಣ್ಣನವರನ್ನ ಒಂದು ಸಾವಿರ ವರ್ಷದಿಂದ ವಿರೋಧ ಮಾಡ್ಕೊಂಡು ಬಂದಿದ್ದಾರೆ. ಆ ಸಮುದಾಯಗಳು ಈ ಸಮಾಜದಲ್ಲಿ ಇರ್ತಕ್ಕಂಥವರೇ, ಅವರು ಒಂದು ಸ್ವಲ್ಪ ಈ ರೀತಿಯಲ್ಲಿ ವಿರೋಧ ಮಾಡೋದು ಸಹಜ. ಇವತ್ತಲ್ಲ ನಾಳೆ ಅವರು ಸಹ ಈ ದಾರಿಗೆ ಬರ್ತಾರೆ ಅಂತ ನಾವು ವಿಶ್ವಾಸ ಇಟ್ಕೊಂಡಿದ್ದೇವೆ. ಅವರು ನಮ್ಮವರೇ ಅನ್ನತಕ್ಕಂಥ ಭಾವದಲ್ಲಿ ಇದ್ದೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.